ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ನಾವು ದೇವನಹಳ್ಳಿಗೆ ಹೋಗ್ತಾ ಇದ್ದೀವಿ. ಏನಕ್ಕಪ್ಪ ಅಂದರೆ ಸ್ವಲ್ಪ ಕೆಲಸ ಇದೆ, ಅಂದರೆ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ. ಹಾಸ್ಪಿಟಲ್ಗೆ ಹೋಗ್ತಾ ಹೋಗ್ತಾ ಹಾಗೆ ವ್ಲಾಗು ಕೂಡ ಮಾಡೋಣ. ಇವತ್ತು ಸಂಜೆ ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡ್ತೀನಿ, ಏನೆಲ್ಲ ಕೆಲಸ ಇರುತ್ತೆ ಪ್ರತಿಯೊಂದು ಕೂಡ ವೀಡಿಯೋ ಮಾಡಿ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ತೋರಿಸೋಣ. ಯಾವಾಗೂ ನಮ್ಮ ತೋಟ, ನಮ್ಮ ಕೆಲಸ ಇದನ್ನೇ ತೋರಿಸಿ ತೋರಿಸಿ ಬೋರ್ ಹೊಡೆದಿರುತ್ತಲ್ವ, ನಮಗೂ ಕೂಡ ಬೋರ್ ಹೊಡೆದಿದೆ, ನಿಮಗೂ ಕೂಡ ನೋಡೋದಕ್ಕೆ ಬೋರ್ ಹೊಡೆದಿದೆ. ಹಾಗಾಗಿ ಇವತ್ತು ಸ್ವಲ್ಪ ಹೊರಗಡೆ ಹೋಗೋಣ, ಹೊರಗಡೆ ಹೋಗ್ತಾ ಹಾಗೆ ವ್ಲಾಗು ಕೂಡ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಇವತ್ತು ವೀಡಿಯೋನ ಶುರು ಮಾಡೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡ್ತೀನಿ ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲ್ ಆಗಿ ವಿಡಿಯೋ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಬನ್ನಿ, ಇವತ್ತು ಶುರು ಮಾಡೋಣ ವೀಡಿಯೋನ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋದು, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಸ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಇವಾಗ ದೇವನಹಳ್ಳಿಗೆ ಬಂದಿದ್ದಾಯಿತು. ಇದು ಬಂದು ದೇವನಹಳ್ಳಿ ಸಿಟಿ. ಹಾಗೆ ಯಾರೆಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ಏನಾದರೂ ದೇವನಹಳ್ಳಿ ಅಥವಾ ಸುತ್ತಮುತ್ತ ಹಳ್ಳಿಗಳಲ್ಲಿ ಯಾವುದಾದ್ರೂ ಇದ್ದರೆ ದಯವಿಟ್ಟು ಲೈಕ್ ಮಾಡಿ. ಎಷ್ಟು ಜನ ಇದ್ದಾರೆ ನಮ್ಮ ಸಬ್ಸ್ಕ್ರೈಬರ್ಸ್ ಇಲ್ಲಿ ಅಂತ ನಮಗೂ ಕೂಡ ಗೊತ್ತಾಗುತ್ತೆ.
ಹೆಸ್ರಿಗೆ ಮಾತ್ರ ಟೌನು, ಎಲ್ಲಿ ನೋಡ್ರು ಗುಂಡಿ.
ಜೆರಾಕ್ಸ್.
ಫ್ರೆಂಡ್ಸ್, ಇವಾಗ ದೇವನಹಳ್ಳಿಗೆ ಬಂದಿದ್ದೀವಿ ನಾಷ್ಟ ತಿನ್ನೋದಕ್ಕೆ. ಯಾವ ಹೋಟೆಲಪ್ಪ ಅಂದರೆ ಈ ಹೋಟ್ಲಿಗೆ ಬಂದಿದ್ದೀವಿ. ನಮ್ಗೆ ಇಂಗ್ಲೀಷ್ ಬರಲ್ಲ, ಓದ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನಾನು ಇಡ್ಲಿ ವಡೆ ಸಾಂಬಾರು ಚಟ್ನಿ ಎಕ್ಸ್ಟ್ರಾ ಇಸ್ಕೊಂಡಿದ್ದೀನಿ. ಈ ಕಡೆ ನಮ್ಮ ಮಿಸಸ್ ಅವರು ಬಿಸಿಬೇಳೆ ಭಾತನ ಇಸ್ಕೊಂಡಿದ್ದಾರೆ. ಹೇಗಿದೆ ಬಿಸಿಬೇಳೆ ಭಾತ್? ಚೆನ್ನಾಗಿದೆಯಾ? ಈ ಕಡೆ ರೋಡ್ ನೋಡಿಕೊಂಡು ತಿಂತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ದೇವನಹಳ್ಳಿನಲ್ಲಿರೋ ಒಂದು ಡಿ ಮಾರ್ಟ್ಗೆ ಬಂದಿದ್ದೀವಿ. ತುಂಬ ದಿನ ಆಗಿತ್ತು ಬಂದು, ಅವಾಗಾಗ ಇಲ್ಲಿ ಬಂದಾಗೆಲ್ಲ ಬರ್ತಾ ಇರ್ತೀವಿ. ಬನ್ನಿ ಒಳಗಡೆ ಹೋಗಿ ಏನೆಲ್ಲ ತಗೊತೀನಿ ನೋಡೋಣ. ಏ ಐಸಲ್ಲೇ? ಹಾಂ ಇಲ್ಲ, ಐಸೇ ಇಲ್ಲ ಇವತ್ತು. ಹಾಂ, ಆ ಕಡೆ ಇದೆ. ಆಂಟಿ ಐಸ್ ಹಾಕ್ತಾವಳೆ, ಆಮೇಲೆ ಬರ್ತೀನಿ ಆಂಟಿ ತಿನ್ನಕ್ಕೆ.
ಈ ಯೂಟ್ಯೂಬರ್ ಆಗೋದು ಸಾಕು, ಕ್ಯಾಮ್ರಾ ಎತ್ಕೊಂಡು ಹೋಗ್ತಾಯಿದ್ರೆ ಈ ಆಂಟಿ ನೋಡಿ ಏನು ಗುರಾಯಿಸ್ತಾಳಂದರೆ ಎಲ್ಲಿ ಏನಂತ ತಗೊಂಡು ಹಾಕ್ಬಿಡ್ತಾಳೆ ಅಂತ ಅಂದ್ಕೊಂಡೆ. ಯಾಕಪ್ಪ ಅಂತ ಹೇಳಿದ್ರೆ ಆಂಟಿ ಕೊಡ್ತಾಯಿದ್ದು ಲುಕ್ ಹಂಗಿತ್ತು. ಏನೋ ನನ್ನೇ ವೀಡಿಯೋ ಮಾಡ್ತಾಯಿದ್ದೆ ನಾನು ರೇಂಜ್ಗೆ ಬಿಲ್ಡಪ್ ಕೊಡ್ತಾಯಿದ್ಲು ಆಂಟಿ. ಸದ್ಯ ಏನು ಹೊಡ್ ಹೊಡೆದಿಲ್ಲ ನನ್ನ. ಆದಷ್ಟು ಬೇಗ ಒಳಗಡೆ ಓಡೋಗ್ಬಿಟ್ಟೆ ನಾನು ಡಿ ಮಾರ್ಟ್ಗೆ.
ಹಾಂ ಹೋಗಕ್ಕ.
ನಮಗೂ ನಮಗೂ ಒಂದು ಏಳನೇ ಎತ್ಕೊ ಹೋಗು ಎಳ್ಕೊಂಡು.
ಹಾಂ ಏ ತಗೊಳೋದೇ ಒಂದು ಐಟಮ್, ಅದಕ್ಕೆ ಏನಕ್ಕೆ ಬಂಡಿ ಬಾರೆ ಸುಮ್ಮನೆ ಅದೊಂದು ಬೇರೆ ಹೊತ್ಕೊಂಡು ಹೋಗು.
ಮತ್ತೆ ನಮ್ಮ ಐಟಮ್ ಎಲ್ಲ ಇಲ್ಲ, ಅಲ್ಲಿ ಅಲ್ಕೋಗೋಣ ಬಾ, ಆ ಕಡೆ ಹೋಗೋಣ ಬಾ.
ಹಾಂ ಸುಮ್ಮನೆ ನಡಿ, ಒಂದು ಸುತ್ತಾಡ್ಕೊಂಡ್ ಬರೋಣ. ಸುತ್ತಾಡೋದಕ್ಕೇನು ದುಡ್ಡು ಕೊಡ್ಬೇಕಾಗಿಲ್ಲ. ಏ ಯಾ ಕಡೆ ಹೋಗ್ತಾ ಇದೀಯಾ?
ಮಸಾಲ.
ಏ ಈ ಕಡೆ ಬಾ. ಏನಿದೆಲ್ಲ? ಎಲ್ಲ ಇಂಗ್ಲೀಷಲ್ಲಿ ಮಾತಾಡ್ತವ್ರೆ, ಒಂದು ಅರ್ಥ ಆಗಲ್ಲ. ಏ ಏನು ಹಂಗೆ ಫಾಸ್ಟಾಗಿ ಹೋಗ್ತೀಯ, ನಿಧಾನಕ್ಕೆ ಹೋಗುವ. ಏ ಇದೇನದು ಬಟ್ಟೆಗಳ? ಏಯ್ ಹಾಕೊಂಡ್ರಿ ತಗೊಂಡೋದ್ರೆ ದುಡ್ಡು ಕೊಡಬೇಕು. ಹಾಂ ಹಾಕೊಂಬಿಟ್ರೆ ಸ್ವೆಟರ್ಗಳಲ್ಲಿ ನೋಡ. ಓಕೆ ಫ್ರೆಂಡ್ಸ್, ಜೀನ್ಸ್ ಏನಾದರೂ ಬೇಕಾದರೆ ಬನ್ನಿ, ಸಿಕ್ಕಾಪಟ್ಟೆ ಚೀಪಾಗಿ ಸಿಗುತ್ತೆ, ಪರವಾಗಿಲ್ಲ. ಹಾಕಿರೋ ಬೆಲೆಗಳು ಈ ರೀತಿಯಾಗಿದೆ, ನೋಡ್ಕೊಳ್ಳಿ. ನಮಗೆ ಲೇಡೀಸ್ ಸ್ವೆಟ್ರ್ ಬೇಕಾಗಿತ್ತು, ಅದಕ್ಕೆ ಈ ಬಟ್ಟೆಗಳಿಗೆ ಬಂದ್ರಿ. ಇಲ್ಲಿ ಸ್ವೆಟ್ರ್ ಸಿಗುತ್ತೋ ಇಲ್ಲ ಗೊತ್ತಿಲ್ಲ, ನೋಡೋಣ. ಬಾಲುಗಳು ಇಕ್ಕಿದ್ದಾರೆ ಹುಡುಗರಿಗೆ. ಇದೇನಿದು? ಓಯ್, ಇದೇನಿದು? ಮಕ್ಕಳಾಟದ
ಹ್ಮ್.
ಸ್ವೆಟರ್. ಓಕೆ ಫ್ರೆಂಡ್ಸ್, ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಊರ ಕಡೆ ಬಂದೆ. ಊರ ಕಡೆ ಬಂದು ಮತ್ತೆ ತೋಟಕ್ಕೂ ಕೂಡ ಬಂದಿದ್ದೀನಿ. ಇವಾಗ ತಾನೇ ಬಂದು ನಮ್ಮ ಕುರಿಗಳಿಗೆಲ್ಲ ಮೇವಾಗಿದೆ. ಏನಂದರೆ ಬೆಳಗ್ಗೆ ನಮ್ಮಪ್ಪ ನಮ್ಮಮ್ಮ ಹಾಕಿದರು, ಇವಾಗ ನಾನು ಹಾಕಿದ್ದೀನಿ ಮಧ್ಯಾಹ್ನದ ಊಟ. ಮಧ್ಯಾಹ್ನ ಊಟ ಬಂದು ಇವಾಗ ಆಲ್ಮೋಸ್ಟ್ ಹಾಕಿದ್ದೀನಿ, ಎಲ್ಲ ತಿಂತಾ ಇದ್ದಾವೆ. ಓಕೆ, ಇನ್ನೂ ಹುಲ್ಲಿಲ್ಲ, ಕರೆಂಟ್ ಕೂಡ ಇನ್ನೂ ಯಾಕೋ ಬರಲಿಲ್ಲ, ಗೊತ್ತಿಲ್ಲ. ಹಾಗಾಗಿ ಯಾವಾಗ ಬರುತ್ತೋ ಗೊತ್ತಿಲ್ಲ. ಮೇವು ಕೊಯ್ಯೋಕ್ಕೆ ಹೋಗ್ತಾ ಇದ್ದೀನಿ. ಪಾರಮಲ್ನ ಕೊಯ್ಕೊಂಬಂದು ಹಾಕ್ಬಿಟ್ರೆ ಅದ್ರ ಕೆಲಸ ಮುಗೀತು. ಇನ್ನು ನಾಳೆವರೆಗೂ ಕೂಡ ಯಾವುದೇ ರೀತಿಯಾಗಿ ಟೆನ್ಷನ್ ಇಲ್ಲ, ಅವು ಪಡಕ ಅವು ಮೇಯ್ಕೊಂಡು ಆರಾಮಾಗಿರ್ತೇವೆ. ಓಕೆ ಬನ್ನಿ, ಇವಾಗ ಹೋಗಿ ಪಾರಮಲ್ನ ಕೊಯ್ಕೊಂಡು ಬರೋಣ. ಓಕೆ ಫ್ರೆಂಡ್ಸ್, ಮೇವೆಲ್ಲ ಕೊಯ್ಕೊಂಬಂದು ಹಾಕಿದ್ದಾಯಿತು. ಇವಾಗ ಲಾಟ್ ಹಾಕಿದ್ದೀನಿ. ಆದರೆ ಕರೆಂಟ್ ಬಂದಿರಲಿಲ್ಲ, ನನ್ನ ಪುಣ್ಯ. ಕೊಯ್ಕೊಂಬಂದು ಒಂದು ಹಾಕಿದ್ದು ಒಂದೇ ಆಯಿತು. ಈ ಕಡೆ ಕರೆಂಟು ಕೂಡ ಬಂದಿದ್ದಾಯಿತು ಆಲ್ಮೋಸ್ಟು. ಓಕೆ, ಫಸ್ಟ್ ಮಿಷಿನ್ಗೆ ಹಾಕ್ಬಿಡೋಣ, ಮತ್ತೆ ಯಾವಾಗ ಕರೆಂಟ್ ಹೋಗುತ್ತೋ ಯಾವಾಗ ಬರುತ್ತೋ ಒಂದು ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಮೆಶ್ ಮೇವೆಲ್ಲ ಕೊಯ್ದ ಇದಾಯಿತು. ಇಲ್ಲಿದ್ದ ಮೇವೆಲ್ಲ ಎತ್ತಿ ಮಿಷಿನ್ಗೆ ಹಾಕಿ, ಮಿಷಿನ್ ನೋಡಿದ್ರೆ ಈ ರೀತಿಯಾಗಿ ಮಾಡಾಕ್ತಾ ಎಲ್ಲ ಚಪ್ ಮಾಡಿ ಬಿಸಾಕಿದ. ಓಕೆ, ಇನ್ನು ನಾಳೆವರೆಗೂ ಯಾವುದೇ ರೀತಿಯಾಗಿ ತಲೆ ಕೆಡಿಸ್ಕೊಳೋದೇನು ಇಲ್ಲ. ಓಕೆ, ಈ ಕೆಲಸ ನಾನು ಮಾಡಿದ್ದಾಯ್ತು. ನೆಕ್ಸ್ಟ್ ಏನು ಕೆಲಸ ಅಂತ ಬನ್ನಿ ನೋಡೋಣ. ಓಕೆ ಫ್ರೆಂಡ್ಸ್, ನೋಡಿ ಇದು ಯಾವುದೋ ಗೊತ್ತಿಲ್ಲ, ಗೊಬ್ಬು ಸೊಪ್ಪು ಆಲ್ಮೋಸ್ಟ್ ಇದು ಅಂಬು ಥರ ಬೆಳ್ಕೊಂಡು ಹೋಗ್ತಾ ಇರುತ್ತೆ. ಅದು ನಮ್ಮ ಮಲಗೆಗಡೆಗೆಲ್ಲ ಬೆಳ್ಕೊಂಡೋಗಿ ನಮ್ಮ ಚಪ್ರ ಗಂಟ ಟಚ್ ಹೋಗ್ಬಿಟ್ಟೈತೆ. ಅದಕ್ಕೆ ಅದನ್ನು ಕ್ಲೀನ್ ಮಾಡ್ತಾ ಇದ್ದೀನಿ ನೋಡಿ, ಈ ಥರ ಕ್ಲೀನ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಆ ಬುಡ ಎಲ್ಲಿದೆ ಅನ್ನೋದು ಗೊತ್ತಿಲ್ಲ, ಒಂದೊಂದು ಕಿಲೋಮೀಟ್ರ್ ಕೂಡ ಬೆಳ್ಕೊಂಡು ಹೋಗುತ್ತೆ. ಅದನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ಆ ಕಡೆ ಬಂದು ನಮ್ಮಮ್ಮ ಹೂವು ಕೀಳ್ತಾ ಇದ್ದಾರೆ. ಹೂವು ಕಿತ್ತಿದ್ದಾದಮೇಲೆ ನನ್ನ ಜೊತೆಗೂ ಜಾಯಿನ್ ಆಗ್ತಾರೆ ಕ್ಲೀನ್ ಮಾಡೋಕ್ಕೆ. ಪ್ರೇಮಕ್ಕ ಎಲ್ಲಿದ್ಯಾ? ಇಲ್ಲೆಲ್ಲ ಕಿತ್ತಾಕ್ಬಿಟ್ಟಿದ್ಯಾ?
ಎಲ್ಲ ಕಾಣಿಸ್ತಾ ಇದೆಯಾ? ಓಕೆ, ನಮ್ಮಮ್ಮ ಬಂದು ಇಲ್ಲಿ ಹೂವು ಕೀಳ್ತಾ ಇದ್ದಾರೆ. ಹೂವು ಕಿತ್ತಿದ್ದಾದಮೇಲೆ ನನ್ನ ಜೊತೆ ಬರ್ತಾರೆ. ನೋಡಿ, ಸೊಪ್ಪು ಎಳ್ಕೊಂಡು ಬೆಳೆದು ನಿಂತೋಗೈತೆ. ಈ ಸೊಪ್ಪನ್ನ ಕ್ಲೀನ್ ಮಾಡೋಕೆ ಅವರು ಬರ್ತಾರೆ. ನೋಡಿ, ನಮ್ಮ ಚಪ್ಪರದ ಮೇಲೆ ಹಬ್ತಾ ಇದೆ ಆಲ್ಮೋಸ್ಟ್. ಇದು ಕುಂಟೆ ಗಡ್ಡೆ ಚಪ್ಪರದ ಮೇಲೇನು ನೆಕ್ಸ್ಟ್ ಬರ್ತಾ ಇದೆ.
ಕುಡುಗಲ್ ಎತ್ಕೊಂಡಿದ್ಯಾ ಬೈಲಿ?
ನಿನ್ನ ಮೇಲೆ ಯಾಕೆ ಕಾಯಿ ಕೀಳೋಕೆ ಏನು ಸಂಬಂಧ? ಎರಡು ಕಾಯಿ ಬಿಟ್ಬಿಟ್ಟೆ, ಮೂರು ಕಾಯಿ ಬಿಟ್ಟಿದೆ ಅಂತೀಯ.
ತಾನೆ.
ಹಾಂ, ಅಲ್ಲೇನೋ ನಿಮ್ಮ ತಾತನ ಮಾಟ ಮಂತ್ರ ಮಾಡ್ಸೋಣ, ಇಲ್ಲ ನಿಮ್ಮ ಅಜ್ಜಿ ತಲೆ ಹೊಡೆದವಳ?
ನಾನು ಕೊಯ್ಯೋದು ಕ್ಲೀನ್ಗಿರ್ಬೇಕು.
ಹಾಂ, ಕ್ಲೀನಾಗಿರ್ಬೇಕು.
ನೀನು ಕೊಯ್ತೀಯ, ನೀನು ಎತ್ಕೊಂಡು.
ಹುಲ್ಲ ಅಷ್ಟೇ ಹೊಡೆದಿದ್ರೆ ಯಾವುದು ಇರ್ತಾರಿಲ್ಲ ಈ ಕರ್ಮ, ಎಲ್ಲ ಸುಂಡ್ಕೊಂಡು ಹೊರ್ಟೋಗಿರೋದು. ಓಕೆ ಫ್ರೆಂಡ್ಸ್, ನೋಡಿ ಇದನ್ನು ಕ್ಲೀನ್ ಮಾಡೋಕ್ಕೆ ಇವಾಗ ಬಂದಿದ್ದೇನೆ ಕುಡ್ಗೋಲು ಎತ್ಕೊಂಡು. ಒಳ್ಳೆ ಕಾಡಿದ್ದಂಗೈತೆ. ಯಾರನ್ನ ಬಂದು ನೋಡಿದ್ರೆ ತುಬಕ್ಕಂತ ಉಗಿತಾರೆ ಸಂಸಾರಿಗಳು, ನೀವೇನು ರೈತರ ಏನು ಅಂತ ಆ ಥರ ಇಟ್ಕೊಂಡವ್ರೆ. ತಾತ ನಡ್ಕೊಂಡು ಹೋಗ್ತಾ ಇದೆಯಾ? ಹಾಂ, ಬರಲೇಬೇಕು, ಏನು ಮಾಡ್ತೀಯ? ಹಾಂ, ಓಕೆ ಫ್ರೆಂಡ್ಸ್, ಸಂಜೆ ಆಗ್ತಾ ಬಂತು, ಮನೆ ಕಡೆ ಹೊಂಟೆ. ಹೋಗಿ ತೋಟದಲ್ಲಿ ಅಷ್ಟೇ ಇಷ್ಟ ಕೆಲಸ ಮಾಡಿದ್ದಾಯಿತು. ಬೆಳಗ್ಗೆ ನಿಮಗೆ ಗೊತ್ತು, ಆಲ್ಮೋಸ್ಟ್ ಏನು ಕೂಡ ಕೆಲಸ ಮಾಡೋಕ್ಕಾಗಲಿಲ್ಲ ಮಧ್ಯಾಹ್ನವರೆಗೂ. ಮಧ್ಯಾಹ್ನ ಹೋದೆ, ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಮಾಡಿದ್ದಾಯಿತು. ಇವಾಗ ಮನೆ ಕಡೆ ಹೋಗ್ತಾ ಇದ್ದೀನಿ. ಬನ್ನಿ ಮನೆ ಕಡೆ ಹೋಗಿ ಇನ್ನೇನು ಟೀ ಕುಡಿಯೋದು, ಟಿ ವಿ ನೋಡೋದು, ಆರಾಮಾಗಿ ಮನೆಗಿರೋದು ಬೆಳಗ್ಗೆವರೆಗೂ. <laughs> ಅಷ್ಟೇನೇನು ಕೂಡ ಕೆಲಸ ಇರಲ್ಲ. ಓಕೆ, ಬನ್ನಿ ಮನೆ ಕಡೆ ಹೋಗೋಣ.